ಹೋರಾಟದ ವಿಷಯವನ್ನು ಬಿಟ್ಟು ಬೇರೆ ಒಂದೇ ವಿಷಯವನ್ನು ನಾನು ಮಾತಾಡಲಿಲ್ಲ ಇದುವರೆಗೂ. ಒಂದು ವಿಷಯವನ್ನು ಮಾತಾಡಿಲ್ಲ. ನನ್ನ ಹೋರಾಟ, ನನ್ನ ಧ್ವನಿ ನಿಮ್ಮ ಪರವಾಗಿ ಸದಾ ಇದ್ದೇ ಇದೆ, ಮುಂದುವರಿತದೆ. ಒಟ್ಟೊಟ್ಟಾಗಿ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ಮನವಿಯನ್ನು ಮಾಡಿ ತಮಗೆ ಧನ್ಯವಾದಗಳನ್ನು ಹೇಳ್ತೇನೆ. ತಾವು ನಾನು ನಿಮಗೆ ಸಮಯ ಮಾತಾಡಬೇಕು ಅಂತ ಹೇಳಿದ್ರೆ ಚರ್ಚೆನ ಒಂದು ಸಮಯನ ನಾನು ನಿಮಗೆ ತಿಳಿಸ್ತೀನಿ. ನಮ್ಮ ಮಣಿವಣ್ಣವ್ರಿಗೆ ಹೇಳಿ, ನಾನು ಇರುವಾಗ ನಿಮಗೆ ಒಂದು ವಾರ ಮೊದಲೇ ತಿಳಿಸ್ತಾರೆ. ಮುಕ್ತವಾಗಿ ಚರ್ಚೆ ಮಾಡೋಣ. ನಿಮಗಿರೋ ಐಡಿಯಾಗಳನ್ನು ಕೊಟ್ಟರೆ ಬಡ್ಜೆಟ್ ಆಗುವಾಗ ಅದನ್ನು ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಸರ್, ಇವತ್ತು ಇಡೀ ರಾಜ್ಯದ 30 ಜಿಲ್ಲೆಗಳಿಂದ ದಲಿತ ಸಂಘಟನೆಯ ಕಾರ್ಯಕರ್ತರು ಬಂದಿದ್ದಾರೆ. ನಮ್ಮ ಮನವಿಯನ್ನು ಆಧರಿಸಿ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ ಎಚ್.ಸಿ. ಮಹದೇವಪ್ಪನವರು ಈಗಾಗಲೇ ಬಂದು ನಮ್ಮ ಮನವಿಯನ್ನ ಸುದೀರ್ಘವಾಗಿ ಚರ್ಚೆ ಮಾಡಿ ಆದಷ್ಟು ಬೇಗನೆ ಮುಖ್ಯಮಂತ್ರಿಗಳ ಜೊತೆ ಒಂದು ಸಂಧಾನ ಸಭೆಯನ್ನು ಕರೆಯೋದ್ರ ಮೂಲಕ ನಾವು ಕೊಟ್ಟಿರ್ತಕ್ಕಂಥ ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡ್ತು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಇಡೀ ಕರ್ನಾಟಕದ ದಲಿತ ಜನತೆಯ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ಕಾಂತರಾಜ್ ವರದಿಯನ್ನ ಬಹಿರಂಗಪಡಿಸತಕ್ಕಂಥದ್ದು, ಅದೇ ತರ ಒಳ ಮೀಸಲಾತಿ ವಿಚಾರವನ್ನ ಈಗಾಗಲೇ ಬಿಜೆಪಿ ಸರ್ಕಾರ ಕಾನೂನಾತ್ಮಕವಾಗಿ ಪ್ರಕಟಿಸಲಾರ್ದನೆ, ಚರ್ಚೆ ಮಾಡಲಾರ್ದನೆ ಹಲವಾರು ರೀತಿಯ ವಿಘ್ನಗಳನ್ನ, ಕಾನೂನು ತೊಡಕುಗಳನ್ನು ಉಂಟು ಮಾಡಿರ್ತಕ್ಕಂಥದ್ದನ್ನ ಈಗಾಗಲೇ ಸಚಿವರ ಗಮನಕ್ಕೆ ತಂದಿದ್ದೀವಿ. ಅದಕ್ಕೋಸ್ಕರ ಅದನ್ನ ಸುದೀರ್ಘವಾಗಿ ಚರ್ಚೆ ಮಾಡ್ತು ಅಂತ ಹೇಳಿದ್ದಾರೆ, ಸಚಿವರ ಗಮನಕ್ಕೆ ತರ್ತು ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳ ಗಮನಕ್ಕೆ. ಹಂಗಾಗಿ ಒಂದು ವಾರದೊಳಗಡೆ ಸಭೆ ಕರೆದು ಸುದೀರ್ಘವಾಗಿ ಈ ರಾಜ್ಯದ ಸಮಸ್ಯೆಗಳ ಬಗ್ಗೆ ಸುಮಾರು 21 ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡಿ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಚರ್ಚೆಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಈ ಜಿಲ್ಲೆಗೆ, ಈ ಇಡೀ ಜಿಲ್ಲೆಗಳಿಂದ ಬಂದಿರತಕ್ಕಂಥ, ರಾಜ್ಯದಿಂದ ಎಲ್ಲಾ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಭೀಮಾ ಸೈನಿಕರಿಗೆ ಮತ್ತೊಂದು ರೀತಿಯ ಶುಭ ಸಂದೇಶಗಳನ್ನ ಈಗಾಗಲೇ ಸಿಕ್ಕಿದಾವೆ. ಖಂಡಿತ ಹೋರಾಟ ಮುಗಿಯುವವರೆಗೂ, ನಮ್ಮ ಬೇಡಿಕೆಗಳು ಇತ್ಯರ್ಥವಾಗೋರು ಖಂಡಿತ ನಾವು ಹೋರಾಟದಲ್ಲಿ ಇರ್ತೇವೆ. ಸರ್ಕಾರ ಬಹಳ ಸೂಕ್ಷ್ಮವಾಗಿ ಸ್ಪಂದಿಸಿದೆ. ಆ ಸ್ಪಂದಿಸಿರ್ತಕ್ಕಂಥ ಸರ್ಕಾರದ ನಡೆ ಏನಾದರೂ ಹೆಚ್ಚು ಕಡಿಮೆ ಆದ್ರೂ ಕೂಡ ಅದು ಹೋರಾಟದ ಮೂಲಕ ಅವ್ರಿಗೆ ಉತ್ತರಿಸ್ತೀವಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಒಬ್ಬ ದಲಿತ ಮುಖಂಡರಾಗಿ, ಹೋರಾಟಗಾರರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಪ್ರಧಾನಿಯನ್ನಾಗಿ ಮಾಡಬೇಕು ಅಂತ ಇಂಡಿಯಾ ಒಕ್ಕೂಟ ಆಶಿಸುತ್ತಿದೆ. ಈ ನಿಟ್ಟಲ್ಲಿ ತಮ್ಮ ರಿಯಾಕ್ಷನ್?
ಸರ್, ಈಗ ಒಬ್ಬರು ಸಚಿವರಾಗೋದಾಗಲಿ ಪ್ರಧಾನಮಂತ್ರಿ ಆಗೋದಾಗಲಿ ಆ ಪಕ್ಷ ಮತ್ತೆ ಆ ಜನ ಆಯ್ಕೆ ಮಾಡತಕ್ಕಂಥ ಪ್ರಜಾತಂತ್ರದ ಮೇಲೆ ನಿಂತಿರೋದ್ರಿಂದ ಫಸ್ಟ್ ಲೋಕಸಭಾ ಚುನಾವಣೆಯಲ್ಲಿ ಬಹುಮತ ಪಡಿತಕ್ಕಂಥ ಒಂದು ಪ್ರಕ್ರಿಯೆ ಆಗಬೇಕಾಗಿದೆ.
ಅದನ್ನ ಮರಳಿ ಕೊಡಬೇಕು ಅನ್ನುವಂತ ಬಹುದೊಡ್ಡ ಹೋರಾಟವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆಯೋದ್ರ ಮೂಲಕ ಈ ದೇಶದಲ್ಲಿ ಹೋರಾಟವನ್ನ ಪ್ರಾರಂಭ ಮಾಡಿದರು.
ಅದಕ್ಕೋಸ್ಕರ ಸಂವಿಧಾನ ವಿರೋಧಿಗಳು ಇವತ್ತೇನು ಅಪಪ್ರಚಾರ ಮಾಡೋದ್ರ ಮೂಲಕ ತಮ್ಮದೇ ಆಗಿರ್ತಕ್ಕಂಥ ಅಧಿಕಾರವನ್ನು ಸಾಧಿಸ್ತೀವಿ ಅಂತ ಈಗಾಗಲೇ ಡಿಕ್ಲೇರ್ ಮಾಡಿದ್ರಲ್ಲ, ಅದ್ರ ವಿರುದ್ಧ ಇಡೀ ಕರ್ನಾಟಕದ ಜನತೆ ಪ್ರಜ್ಞಾವಂತರಾಗಿರ್ತಕ್ಕಂಥ ನಾವು ಬಹಳ ಎಚ್ಚರದಿಂದಿದ್ದೀವಿ.
ಇವತ್ತಿಗೆ ಸಂವಿಧಾನ ಜಾರಿಯಾಗಿ 60 ವರ್ಷ ಈಗಾಗಲೇ ಮುಗಿದಿದೆ.
ಖಂಡಿತ ಈ ಸಂವಿಧಾನ ವಿರೋಧಿ ಶತ್ರುಗಳನ್ನ ಸೋಲಿಸ್ತಕ್ಕಂಥ ಒಂದು ಕೆಲಸ ಆದ ನಂತರ ಮುಂದಿನ ಪ್ರಧಾನಿ ಮಂತ್ರಿ ಯಾರಾಗಿರ್ಬೇಕು, ಪ್ರಧಾನಮಂತ್ರಿ ಯಾರಾಗಿರ್ಬೇಕು ಅನ್ನೋದನ್ನ ಮುಕ್ತವಾಗಿ ಚರ್ಚೆ ಮಾಡೋದ್ರ ಮೂಲಕ ಪಕ್ಷ ಮತ್ತು ಅಲ್ಲಿರ್ತಕ್ಕಂಥ ಸಮುದಾಯ ಒಂದು ದೊಡ್ಡ ಮಟ್ಟದ ಒತ್ತಡವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಹೋಗ್ತಿದ್ವಿ.
ಈ ಸಂದರ್ಭದಲ್ಲಿ ಸಂವಿಧಾನದ ಎಲ್ಲ ಆಶಯಗಳು ಈ ಆಳುವ ಸರ್ಕಾರಗಳು ಜಾರಿ ಮಾಡಿದವ ಅನ್ನೋದ್ರ ಬಗ್ಗೆ ಗಂಭೀರವಾದಂತಹ ಒಂದು ಚರ್ಚೆ ಆಗಬೇಕಾಗಿದೆ, ಗಂಭೀರವಾದಂತಹ ಒಂದು ವಿಮರ್ಶೆ ಆಗಬೇಕಾಗಿದೆ.
ಅದಕ್ಕೋಸ್ಕರ ಕೇವಲ ಪ್ರಧಾನಮಂತ್ರಿ ಬೇಡಿಕೆ ಅನ್ನೋದು ಒಂದು ಸಣ್ಣ ವಿಚಾರ ಅಲ್ಲ, ಬಹುದೊಡ್ಡ ವಿಚಾರ ಆಗಿರೋದ್ರಿಂದ ಅತ್ಯಧಿಕ ಬಹುಮತ ಪಡಿತಕ್ಕಂಥ ಪಕ್ಷದ ಆಧಾರದ ಮೇಲೆ ಮತ್ತು ಹೈಕಮಾಂಡ್ ಮೇಲೆ ಅಲ್ಲಿರ್ತಕ್ಕಂಥ ಶಾಸಕರು ಸಂಸದರ ಮೇಲೆ ನಿರ್ಣಯ ಅವಲಂಬಿತವಾಗಿರೋದ್ರಿಂದ ಅದನ್ನ ನಾವು ಮುಂದಿನ ದಿನಗಳಲ್ಲಿ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಅದನ್ನ ನಿರ್ಧರಿಸ್ತೀವಿ.
ಯಾಕಂತ ಹೇಳಿದ್ರೆ ಇವತ್ತಿಗೂ ಕೂಡ ನಮಗೆ ಗುಣಾತ್ಮಕವಾದಂತಹ ಉನ್ನತ ಮಟ್ಟದ ಶಿಕ್ಷಣವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯತೆಗಳಾಗಿಲ್ಲ. ಇವತ್ತಿಗೂ ಸಾಮಾಜಿಕ ಅಸಮಾನತೆಗಳು ದಿನನಿತ್ಯ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇದ್ದಾವ.
ಈ ಒಂದು ಕರೆಗೆ ಯಾರು ನೇತೃತ್ವದಲ್ಲಿ ನಡೀತದೆ ಸರ್ ಈ ಒಂದು ಪ್ರತಿಭಟನೆ?
ಭೂಹೀನರಿಗೆ ಭೂಮಿ ಕೊಡಬೇಕಂತಂದು ಕಳೆದ 30-40 ವರ್ಷಗಳಿಂದ ಹೋರಾಟ ಮಾಡ್ತಿದ್ರು ಕೂಡ
ಸರ್, ದಲಿತ ಸಂಘರ್ಷ ಸಮಿತಿಯ ಭೀಮವಾದದ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ MC ನಾರಾಯಣ್ ಅವರ ನೇತೃತ್ವದಲ್ಲಿ ಈ ಹೋರಾಟ ನಡೆದಿದೆ.
ಇವತ್ತಿಗೂ ಸರ್ಕಾರಗಳು ದಲಿತರಿಗೆ, ಆದಿವಾಸಿಗಳಿಗೆ, ಬಡವರಿಗೆ ಭೂಮಿ ಹಂಚುವಂತ ಕೆಲಸಗಳನ್ನ ಮಾಡ್ತಾ ಇಲ್ಲ.
ಈ ಹೋರಾಟಕ್ಕೆ ಎಲ್ಲಾ ಪ್ರಗತಿಪರ ಸಂಘಟನೆಗಳು, ಎಲ್ಲಾ ಜಿಲ್ಲೆಯ ನಾಯಕರು ಈ ಒಂದು ಹೋರಾಟಕ್ಕೆ ಭಾಗವಹಿಸಿದ್ದಾರೆ.
ನಮಗೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬೇಕು ಅಂತ ಸತತವಾದ ಹೋರಾಟ ಮಾಡಿದ್ರು ಕೂಡ ಇವತ್ತಿಗೂ ಅದನ್ನ ಜಾರಿಗೆ ಮಾಡುವಂತ ಪ್ರಾಮಾಣಿಕ ಪ್ರಯತ್ನಗಳು ಮಾಡ್ತಿಲ್ಲ.
ಬೀದರ್ ಜಿಲ್ಲೆ ಜನ ಬಂದಿದ್ದಾರೆ, ಬೆಳಗಾವಿ ಜನ ಬಂದಿದ್ದಾರೆ, ರಾಯಚೂರು ಜನ ಬಂದಿದ್ದಾರೆ, ಗುಲ್ಬರ್ಗ ಜನ ಬಂದಿದ್ದಾರೆ. ಎಲ್ಲಾ ಜಿಲ್ಲೆಗಳಿಂದ ಇವತ್ತು ಬಂದು 30 ಜಿಲ್ಲೆಗಳ ಸಮಸ್ಯೆಗಳನ್ನು ಇಲ್ಲಿ ಒಂದು ಪಟ್ಟಿ ಮಾಡಿ ಕೊಟ್ಟಿದ್ದೀವಿ.
ಅದ್ರ ಜೊತೆಗೆ ಸಂವಿಧಾನಬದ್ಧವಾಗಿ
ಇನ್ನೊಂದು ವಾರದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರೆ, ಹಂಗಾಗಿ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಭೀಮವಾದದ ಭೀಮ ಸೈನಿಕರಿಗೆ ಭೀಮ ನಮನಗಳನ್ನು ಸಲ್ಲಿಸೋದ್ರ ಮೂಲಕ ಈ ಹೋರಾಟ ಖಂಡಿತ ಯಶಸ್ಸಾಗ್ತದೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸ್ಥಾಪಿಸಿಕೊಂಡಿರುವ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಹಲವಾರು
ನಮ್ಮ ಪರಿಚಯ ಸರ್.
ಸರ್, ನನ್ನ ಹೆಸರು ಅಂಬಣ್ಣ ಅರೋಲಿಕರ್ ಅಂತ, ಒಳ ಮೀಸಲಾತಿ ಹೋರಾಟಗಾರರು.
ಆಯೋಗಗಳು ಸರ್ಕಾರದ.